गया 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 गया.
ಹೆಸರು ತಮ್ಮನ್ನ ಏ ಮುಂದ.
ಏ ಏ ಏ ಏ ಶಿಮ್ಮ, ಶಾಲೆಗೆ ಹೋಗಿ ಬಂದ್ರೆ? ಅಲಿಶಾನೆ, ನೀವು ಹೋಗ್ ಬಂದೆ? ಹೌದು. ಇರಮ್ಮ ದೇಕ ನಾನಾ ದೇಕ್ ಮಯ. ಏನ್ ಬೇಕಂತ ಆಕಿಗೆ? ಆಕಿಗೆ ಅಮ್ಮಗ ಹೀರೋ ದೇಕ್ ಮಾಯ ನಾನಾ ದೇಕ ಕಾಸೋಯ್. ಹೊಡೆದಾಡ್ತೀರಿ ಹೊಡೆದಾಡ್ತೀರಿ. ತಬಕ್ ತಬಕ್ ನಾನಕ್ ತಬಕ್ ಮಾ.
ನಾನಿ ನಾನಾ, ಏನ್ ಮಾಡತ್ತೀರಿ ನೀವು?
ನಾನಾ ಕುತ್ಕೊಂಡಾರ.
ಹ್ಮ್.
ವೇಸ್ಟ್ ಇಂದ ಬೆಸ್ಟ್ ಮಾಡಕತ್ತೀನಿ.
ಓ, ಬೆಸ್ಟ್ ತಮ್ಮನ್ನ
ಕಸದಿಂದ ರಸ, ಕಸದಿಂದ ರಸ.
ಇವೆಲ್ಲ ಸಾನೆ ಆಂಟಿಗೆ ಬರಂಗಿಲ್ಲ, ಇವು ಎಲ್ಲ ಸಣ್ಣವಾಗ್ಯಾವ.
ಬರಂಗಿಲ್ಲ ಅಲ್ಲ, ನೀ ಒಗ್ಯಾಕತ್ತಿ ಅದನ್ನ ನೋಡ್ಬಿಟ್ಟು ಬ್ಯಾಸರ ಆಗದ ಅಂತ ಹೇಳಿ.
ಅದಕ್ಕ ನೋಡಿಲ್ಲ ಸಿಮ್ಮ, ತೆಲ್ಗೆ ಮಾಡಿ ನಾವು ಅವಕ್ಕೆಲ್ಲ.
ವಾವ್.
ಮತ್ ಕವರ್ ಮಾಡಿ ಮತ್ ಅದಕ್ಕೆ ರಸಿ ಮಾಡೀನಿ.
ಅಮ್ಮು ಮೊಕೊಂದ ಬಿಟ್ಲ.
ಇಲ್ಲೊಂದ್ ಮಾಡೀನಿ, ಇದನ್ನೊಂದ್, ಆಮೇಲೆ ಇನ್ನೊಂದ್ ಮಾಡಕ್ ಇಲ್ಲಿ ಕಟ್ ಮಾಡಿ ಇಟ್ಟೀನಿ. ಸೂಜಿ ದಾರ ತಗೊಂಡ್ ಮೂರ್ ತೆಲ್ಗೆ ಅದ ನೋಡು, ಒಂದ್ ನಾಲ್ಕ್ ತೆಲ್ಗೆ ಜರಾಪ ಹೊಲ್ದ್ ಕೊಟ್ಟದ್ ನಿಂತಾವು.
ನಾನು ತಗೊಂಡಿದ್ದೆ ನಾನು ಈ ತರ.
ಆಕಿ ನಾಲ್ಕ್ ಹೊಲ್ದ್ ಕೊಟ್ಟದ್ಲ, ನಾನೊಂದ್ ಮೂರ್ ಮಾಡ್ದೆ. ಮನಿಗ್ ಯಾರಾದ್ರೂ ಗೆಸ್ಟ್ ಬಂದ್ರಪ್ಪ ಅಂದ್ರ ಕೊಡಕ್ ಚಲೋ ಆಕಾವು. ಹೌದಿಲ್ಲ?
ಗೆಸ್ಟ್ ಬರ್ತಾರ ನಮ್ಮ ಮನೆಗೆ. ನಮ್ಮ ಮನೆಗೆ ಗೆಸ್ಟ್ ಬರಂಗಿಲ್ಲ.
ನಾ ಬರ್ತೇನಲ್ಲ, ನಾ ಗೆಸ್ಟ್.
ಇರೋದೇ ಒಂದ್ ರೂಮ್ ನಮ್ದು. ಹಂಗೆ ಗೆಸ್ಟ್ ಹಂಗೆ ಗೆಸ್ಟ್ ದಿನ ಬರ್ತಾರ. ಅಮ್ಮು, ಸೋನು, ಹಿರಮ್ಮ.
ಹಿರಮರ ಫಸ್ಟ್ ಬಂದ್ ಕುಂದಿರ್ತಾಳ.
ಚಿಲ್ಡ್ರನ್ಸ್ ಗೆಸ್ಟ್ ಅವು, ಚಿಲ್ಡ್ರನ್ಸ್ ಗೆಸ್ಟ್. ಹೌದಿಲ್ಲ ಸಿಮ್ಮ?
ಹೌದ್ ನಾನಿ. ಊಟ ನಾನಿ?
ಊಟ ಮಾಡಿ.
Guest guest best guest, children's best.
ಹಾ.
Children best guest <laughs> ಅದೆಲ್ಲ.
ಮುಗೀತ್ ನಾನಿ?
ಸಾಕಾತ್ವ, ಮತ್ ಹೊತ್ತು ಮುಳುಗ್ತಿ ಈಗ. ಬಾಂಡೆ ಕಸ ಮಾಡ್ಬೇಕಾ, ಇದು ನಾಳೆ ಹೊಲಿತೀನಿ.
ಹೌದಾ?
ಇವತ್ತು ಮೂರ್ ಹೊಲ್ದ ಸಾಕಾತ ಈಗ.
ನಾನಾ ಕುಂತು ಬಿಟ್ಟಾನಲ್ಲ.
ನಾನಾ ಕಟ್ ಮಾಡಿ ಕೊಟ್ರೆ ನನಗೆ ಅರ್ಬಿ ಅವನ. ಕರೆಕ್ಟ್ ಹೊಲ್ದವನ.
ಅಮ್ಮು, ABCD ಬರತಿ ತರಸ. ಹೆಚ್ಚು ಬರತಿ ಅಲ್ಲ ಅಮ್ಮು? ಚಾ ಊಟ ಮಾಡಿ ಇಲ್ಲ? ಹೋಗ, ಊಟ ಮಾಡೋಗ.
ಸೋನು ಊರಿಗೆ ಹೋಗಳ ಏನ್ ದಳಗದಾಳ? ಮತ್ತ ಊರಿಗೆ ಹೋಗಳಕಂತಿ.
ಮಮ್ಮಿ, ಬರ್ರಿ ಹೋಗೋಣ. ನೋಡಲ್ ಪಾಪ್ ಬೇಕು. ಹಾಂ.
ನಡಿ ಹೋಗೋಣ. ಇವತ್ತು ಬ್ಯಾಡ ಹೋಗೋದು ಅಂತೇಳಿ ಮಾಡಿದ್ದೆ ನಾನು, ಸುಸ್ತಾಗದ ಅಂತೇಳಿ. ಆದ್ರೆ ಇವತ್ತು ಅದೊಂದು ಆಗ್ಬಿಡ್ತಲ್ಲವ ನೋಡ್ತಾನೆ ನಾ ಎಲ್ಲ ರಚನೆ ಮಾಡಿ ಇಟ್ಟಿದ ಮೇಲೆ ನೋಡಿ ಹೆಂಗಾಗ್ಬಿಡ್ತದೆ.
ಹೌದು.
ಒಮ್ಮಕ್ಲೆ ಬಸ್ ಅಂದು ಬಿಡ್ತವೆ. ಇವಾಗ ಏನು ಇದನ್ನ ಇದ್ದದಿಲ್ಲ ಏನಿಲ್ಲ, ಅದೇ ಪೂರ ಕಟ್ಟಾಗ್ಬಿಡ್ತದೆ ಸಾನೆ ಒಮ್ಮೆ ಒಮ್ಮೆಗೆ. ಎಷ್ಟು ವರ್ಷದ್ದೇನಿದು ಜಾಸ್ತಿ.
ನಾವು ಹುಟ್ಟುದಾಗ, ನಾವು ಹುಟ್ಟೋಕ್ಕಿಂತ ಮುಂಚೆನ ತರ್ಸಿದಲ್ಲ ಅದು.
ಇಲ್ಲ.
ಹೌದ್ ತಗೋ, ಹೌದ ಹೌದ.
ಅಲ್ಲಿ ಮಟನ್ ಬರ್ತದಲ್ಲ ಅದು. ಈಗ ಇದನ್ನೊಂದು ರಿಪೇರಿ ಮಾಡಿಸ್ಕೋಬೇಕು, ಈಕಿಗೇನೋ ಮೂಗ್ ಚುಚ್ಚಿಸ್ಬೇಕಂತ ಅದೊಂದು ಕಾರ್ಯಕ್ರಮ ಇವತ್ತೈತ್. ಬಾ, ಹೋಗಿ ಮಾಡ್ಕೊಂಬರನ್, ಏನೇನ್ ಆಕತಿ.
ಮಕ ತಕೊಂಡಿ ತಮನ್ನ.
ಇಲ್ಲಿ ನೋಡ್ರಿ, ನಾವೆಲ್ಲ ಚಾಚಿ ನಾವೆಲ್ಲರೂ ಇಲ್ಲಿ ಇದಕ್ಕೆ ಬಂದಿರಿ ನಾವು ಜ್ಯುವೆಲರಿ ಅಂಗಡಿಗೆ ರೀ. ಸಾನ್ಯಾ ಮೂಗು ಚುಚ್ಚಕ್ರಿ. ಸಾನ್ಯಾಗಂತ ನೋಡಿ ನಾನು ಮನ್ಯಾಗ ಮೂಗು ಚುಚ್ಚಿಸಕ್ಕೆ ಬಂದೀವ್ರಿಪ್ಪ ನಾವು.
ಸುಮನ, ಏನು ಮಾಡತ್ತೀರಿ?
ಈಕೆ ಮೂಗು ಚುಚ್ಚಾಕತ್ತೀವಲ್ರಿಪ್ಪ, ಮಾರ್ಕ್ ಮಾಡ್ಬೇಕಂತ.
ಮಾಡಿ ಮಾಡಿ.
ಅವ್ನ ಕಡೆ ಹೇಳಿದ್ದೆ, ತೊಗೊಂಬರ್ತೇನೆ.
ಹಾಂ ತಮ್ಮನ್ನ ನೋಡಿ, ಆತು ನೋಡಿ ಈಗ.
ಇಲ್ಲ, चलो देखिए वो तो पूरा क्या.
ನೋಡ್ರಿ, ಇವತ್ತು ತಮನ್ನಾಗ ಮೂಗು ಚುಚ್ಚೋ ಕಾರ್ಯಕ್ರಮ.
ತೆಗಿನ ಚುಚ್ಚು ಬಿಡ್ರಿ.
ಯಾವ ತಗ್ನಾಗ ಹೆಂಗೆ ಮಾಡ್ತಾ ಹೊಡಕ್ಕೆ ತಮನ್ನ?
ಚುಚ್ಚಿಸ್ಬೇಕು ಬೇಡ, ಮನೆಗೆ ಹೋಗೋಣ.
ಮೆಂಡಲ್ ಸಿಕ್ತಾ?
ಸುಮನೆ, ಏನಂತೆ?
ಒಲ್ಲಂತ್ರಿ.
ತಮ್ಮನ್ನಾಲಿಂತ್ರ ಮೂಗು ಚುಚ್ಚ ಮೂಗು ಚುಚ್ಚ ಇಲ್ಲಿ ಬಂದಾಗ ತಮಿಳ್ ಬಿಡ್ಲಿಕ್ಕೆ.
ಮಾರ್ಕ್ ನೋಡ್ಕೊಂಡು.
ಸಂಖ್ಯಾ ಮುಚ್ಚೆಮ್ಮ.
ಚಿಕ್ಕು ಚಿಕ್ಕು ಬಂದಾಳ್ರಿ.
ಇದು ಮತ್ತ
ತಮನ್ನ ರೀ.
गया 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 गया.
ಹೆಸರು ತಮ್ಮನ್ನ ಏ ಮುಂದ.
आगे सर, आगे सर. नहीं ले.
ಏ ಸುಮ್ಮನೆ ಕ್ಯಾಕ್ರಿ.
ಏ ಇದ್ದವರೆಲ್ಲ ಓಡೋಗಲ್ಲ ಮತ್ತೆ.
ಹಾಂ.
गया गया गया.
ಏ ಟೇ ಜಾತ್ರೆ.
ರೈಟ್ ರೈಟ್.
ಅದಕ್ಕೆ.
ಮನಿಗೆ ಹೋಗಿ ಹಚ್ಬಿಡ್ರಿ.
ಅದಕ್ಕೆ.
ಏ, ಡೆಟಾಲ್ ಹಚ್ಬೇಡ್ರಿ. ಕೊಬ್ಬರಿ ಎಣ್ಣೆ ಅಷ್ಟೇ. ಕೊಬ್ಬರಿ ಎಣ್ಣೆ ಬೆಳ್ಳುಳ್ಳಿ ಜಜ್ಜಿ ಕೊಬ್ಬರಿ ಎಣ್ಣೆ ಅಷ್ಟೇ.
ಅದು ಎಷ್ಟು?
ಅದು.
75 ರೂಪಾಯಿ. ಅದು ಚುಚ್ಚುದ್ ಹಿಡಿದು ಹೇಳ. ನಾ ಮತ್ತೆ ನಾನು 101 ರೂಪಾಯಿ ಚುಚ್ಚಾಕ್ ಕುಂತೇನೆ ಹೊಸ್ದಾಗಿ. ಕೊಬ್ಬರಿ ಬಾಟ್ಲಿ ಏನಿಲ್ಲ, ಏನೂ ತಂದಿಲ್ಲ. ಹಾ?
ತಮನ್ನಾ, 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 ಮಸ್ತ್ ಕಾಣತ್ತೆ ನೋಡಿ ಈಗ.
ಎಷ್ಟು ಚುಚ್ಸ್ಕೊಳಕ?
ಸುಮ್ಮನೆ ತಮನ್ನ ಹೇಳಾಕತ್ತ ಭಾಳ ದಿನ ಆಗಿತ್ತೆ ಅಲ್ಲ ಸುಮ್ಮನೆ? ತಮನ್ನ ಹೇಳಾಕತ್ತ ಭಾಳ ದಿನ ಆಗಿತ್ತೆ, ಮೂಗ್ ಚುತ್ತಿರಿ ಮೂಗ್ ಚುತ್ತಿರಿ ಅಂತೇಳಿ. ನೋಡು, ಫೈನಲಿ ತಮನ್ನದ ಮೂಗ್ ಚುಚ್ಚೇ ಬಿಟ್ಟಿವಿ ನಾವು. ವಾವ್.
ನಾವು ದಾದಿ ಮ್ಯಾಗ ಹಿಂಗ ಬೆನ್ನ ಹತ್ತಿದ್ವಿ. ದಾದಿ ಮ್ಯಾಗ ಮೂಗ್ ಚುಚ್ಚಿಸಿ ಮತ್ತ್ ತಾಲೂಕು.
ವಾವ್ ತಮನ್ನಾ, ಕಂಗ್ರ್ಯಾಚುಲೇಷನ್ಸ್.
ಇವಾಗ ನೋಡ್ರಪ್ಪ, ನಾವು ತಮ್ಮನ್ನಾಗ ಮೂಗ್ ಚುಚ್ಚಿಸ್ಕೊಂಡು ಈಗ ನಾವು ಬಂಡೆದ ಅಂಗಡಿಗೆ ಬಂದೀವಿ ರೀ. ಗ್ಯಾಸಿಂದ ವಯರ್ ಕಟ್ಟಾಗೈತಲ್ರಿ ಹಾಕ್ಸಕ, ಇದನ್ನ ಹಾಕಿಸ್ಕೊಂಡು ಹೋಗೋಣ್ರಿ. ಇಲ್ಲ ಹರೀಶನ್ ಕಡೆನ ಬಂದಿವ್ರಿ ನಾವು.
चल ना, ये करा इसमें जाए हुआ हमारा मुंह नहीं दिख रहा था शक्कर।
ಜಾಯಿನ್. ಅಮ್ಮ, ಚುಚ್ಕೊಂಬಂದಿ ನೋಡ್ರಪ್ಪ ಆಕಿ ಮೂಗ. ಹಾಂ, ಅಲ್ಲಿ ನೋಡ್ರಿ ಅಲ್ಲೇ. 3 ದಿನ ಆತ್ರಿ, ಈಗ ಮೂಗ್ ಚುಚ್ಚಿಸ್ರೆ ಚುಚ್ಚಿಸ್ರೆ ಅಂತೇಳಿ ಚಾಲೂ ಮಾಡ್ಬಿಡಲ್ಲ ರೀ. ಪುಪ್ಪ ಅದ ರೀ. ಅಲ್ಲಿ ನೋಡ್ರದ, ಮಳಿ ಜೋರ್ ಬಂದ್ ನಿಂತಂಗ ಆತ್ರಿ.
ಮಮ್ಮಿ, ಏನ್ ಇವತ್ತು ಹೊರಗೆ ಮಕ್ಕೊಳ್ಳೋದ?
ಬ್ಯಾಸ್ಗೆ ಹೋಗೋ ಮಟ್ಟ ಹಂಗಾರಿನ.
ಏನ್ ಮಮ್ಮಿ?
ಬ್ಯಾಸ್ಗೆ ಹೋಗೋ ಮಟ್ಟ ಇನ್ನು ಹೊರಗ ಇಲ್ಲ ಅಷ್ಟ್ರ.
ಹೌದು?
ನಾನು, ಪಪ್ಪ, ತಮನ್ನ, ಪುಪ್ಪರಿಗೆ ಬಾ ಅಂದಿದ್ದೆ. ಪುಪ್ಪು ಸಣ್ಣ ಅಪ್ಪಾಗ ಅವ್ರು ಒಲ್ವಾ, ಮುಂಜಾನೆ ಜಲ್ದಿನ ಬೆಳಕರ್ ಬಿಡ್ತದೆ ಅಂದ್ರ ಅವ್ರೆ. ಅದಕ್ಕೆ ನಾವು ಅಷ್ಟು ಮಕ್ಕಳು ಅವ್ರು ಬಂದೆ ಅಂದ್ರೆ ಮತ್ತೆ ಹಿಂಗ ಹಾಸನಂತ ಅಷ್ಟ್ರು ಕೂಡ. ಹೌದಿಲ್ಲ? ಅದಕ್ಕ ಮೊನ್ನೆ ಎಲ್ಲ ಸ್ವಚ್ಛ ಮಾಡಿ ನಾ ಇಲ್ಲಿ.
ನೀ ಅಲ್ಲಿ ಮಕ್ಕೊಂತಿ?
ಮಕ್ಕಂತ ಅಲ್ಲೆಲ್ಲ ಅಷ್ಟ ಮಕ್ಕೊಂತ ನಾನು. ಅಲ್ಲೇ ಏನೈತೆ ಎಲ್ಲ ಸ್ವಚ್ಛ ಮಾಡಿ, ಮೊನ್ನೆ ಮಣ್ಣು ಹೋಗಾಗ ಎಲ್ಲ ತೊಳ್ದೇನಿ.
ಹೌದಾ? ಲಘು ಬೆಳಗ್ಗೆ ಜಲ್ದಿ ಹೇಳ್ಬೇಕು, ನಾಳೆ ಶನಿವಾರ.
ಅದು ಲೈಟ್ ಬಂದ್ ಮಾಡ.
ನೋಡಿ, ನಂದಿಲ್ಲ ಮೊಬೈಲ್.
ಅಲ್ಲಿ ಹೋಗಿ ನಾ ವಲ್ಯ ನಾ ವಲ್ಯ ಅಂತ ನಿಂತಿಲ್ಲ ಅಲ್ಲಿಗೆ.
ಏನು ಮಕ್ಕೊಳತ್ತೆ ಅದ್ರ ಬೆಡ್ರೂಮ್ ಒಳಗೆ? ಅದು ಬಿಡ ಬಿಡ, ಮಕ್ಕೊಳದ್ ಬಿಡದ. ಅದ್ರ ಬೆಡ್ರೂಮ್ ಮಸ್ತ್ ನೋಡ್ರಿ. ಹಾಂ, AC room ಐತೇನದ? ಹಾಂ, ಹೆಂಗೈತೆ ಮುಗ್ಬಟ್ಟೆ?
ಬಟ್ಟೆ.
ಅತ್ತೆ, ನಾನು ಇದ್ರ ಸಂಬಂಧ.
ಮತ್ತು ನಾನು ಏನ 3 ದಿನಲಿಂತ್ರ ಕುಣ್ಯಾಕತ್ತಿದ್ದಲ್ಲ ನಂಗೆ ಮೂಗ್ಬಟ್ಟು ಮೂಗ್ಬಟ್ಟು ಅಂತ ಹೇಳಿ. ಮತ್ತು ನೋವು ಆಕತಿ, 2 ದಿನ ಇರ್ತತ್ ನೋವು ಅದು.
ಮಮ್ಮಿ, ಇದು ಎಷ್ಟು ದಿನ ಇರ್ತೈತೆ?
ಇವತ್ತೊಂದಿನ, ನಾಳೆ ಕಡಿಮೆ ಆಕತ್ತಾಗ್ಲೆ ರೀ. ಸುಲ್ತಾನ್ ಬಂದಂತ.
ಬರತ್ತಾನ.
ಹ್ಞೂ, ಬರ್ರಿ ಪಟ ಪಟ.
ನಾಷ್ಟ ಮಾಡತ್ತಾನ, ನಾಷ್ಟ ಮಾಡ್ಕೊಂಡ್ ಬರ್ತಾನಂತೆ. ಬಂದು ಗುಡ್ಲಿಕ್ಕೆ ಸ್ಟಾರ್ಟ್ ಮಾಡೋಣ.
ಆತೋರ್.
ಮಮ್ಮಿ, ಇದು ರಾತ್ರಿ ನನ್ ಕೊಂದಿ ಒಳಗೆ ಬಂದಿತ್ತು.
ಆಮ್ಯಾಗ ಇವತ್ತು ನಾವ್ ಏನ್ ಮಾಡತ್ತೀವಲ್ಲ ವಿಡಿಯೋ ಇದನ್ನ, ಇದನ್ನ ನೋಡೋದು ಯಾರು ಮಿಸ್ ಮಾಡಕ್ ಹೋಗ್ಬೇಡ್ರಿ. ಇದೊಂದು ಭಾರಿ ಒಳ್ಳೆ ಕತೆ ಐತಿ. ನೋಡ್ರಿ, ಸಪೋರ್ಟ್ ಮಾಡ್ರಿ. ಆಮ್ಯಾಗ ನಮ್ಮ ಚಾನಲ್ ಅದನ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೋರಿ.
ಸಪೋರ್ಟ್ ಮಾಡ್ರಿ.
ಹಾಂ, ಸಪೋರ್ಟ್ ಮಾಡ್ರಿ. ನಮ್ಮ ಚಾನಲ್ ಹೆಸರು ಏನ್ರಿಪ್ಪ ಅಂತ ಹೇಳಿದ್ರೆ ಹುಬ್ಳಿ ಕಾಮಿಡಿ ಟೀಮ್ ಅಂತೇಳಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ. ಅಲ್ಲಿ ಒಳ್ಳೆ ಒಳ್ಳೆ ಕತೆ ಮಾಡಾಕತ್ತೀವಿ ನಾವು, ನೋಡ್ರಿ.
ನಮ್ಮ ಕೈಲಿ ಎಷ್ಟು ಪ್ರಯತ್ನ ಆಕತ್ತ ಅಷ್ಟು ಒಳ್ಳೆ ಕತೆ ಮಾಡೋಕೆ ನಾವು ಪ್ರಯತ್ನ ಪಡಾಕತ್ತೀವಿ, ಹೌದಿಲ್ರಿ?
ಹ್ಞೂ, ಸಾಕಿದೆ ಅಷ್ಟೇ.
ಸನಿಯಾ, ನಿನ್ನೆ ಬಿರಿಯಾನಿ ಮಾಡಿದ್ವಿ, ಹೆಂಗಾಗಿತ್ತು ಬಿರಿಯಾನಿ?
ಮಸ್ತಾಗಿತ್ತು ಮಮ್ಮಿ.
ಮಸ್ತಾಗಿತ್ತು. ನಾನು ಬಿರಿಯಾನಿ ಮಾಡಿದ್ದೆ ಆ್ಯಕ್ಚುಲಿ ಹೇಳ್ಬೇಕಂತ ಹೇಳಿದ್ರೆ ನಮ್ಮ ಬೆಕ್ಕಿನ ಸಂಬಂಧ ಭಾಳ ಮಂದಿ ಕಮೆಂಟ್ ಮಾಡಿದ್ರು ಸಾನಿಯಾ. ಯಾಕಂದ್ರೆ ಹೊಟ್ಟಿಲ್ ಐತಿ, ಅನ್ನ ಹೊಟ್ಟಿಲ್ ಈಗ ಬೆಕ್ಕು ಹೊಟ್ಟಿಲ್ ಐತೆ ಅಂತೇಳಿ ಬೆಕ್ಕಿನ ಸಂಬಂಧ ಬಿರಿಯಾನಿ ಮಾಡಿದ್ದೆ ನಾನು ನಿನ್ನೆ. ನಮ್ಮ ಮನ್ಯಾಗ ಒಬ್ರು ಹೊಟ್ಟಿಲ್ ಅದಾರಿಪ್ಪ, ಅವ್ರದ್ದು ಬಸ್ರಿ ಬೈಕೆರಿ ಅದ ಅಂತಂದು ಹೇಳಿ ನಿನ್ನೆ ಕೆಲವೊಬ್ರು ಕಮೆಂಟ್ ಮಾಡಿದ್ರೆ, ನಿಮ್ಮ ಮನೆ ಬೆಕ್ಕು ಈಗ ಹೊಟ್ಟಿಲ್ ಐತಲ್ಲ, ಅದ್ರ ಸಂಬಂಧ ಏನ್ರಿ ಅಂತೇಳಿ. ಕರೆಕ್ಟ್ ಗೆಸ್ ಮಾಡ್ಯಾರ ಅವ್ರು. ಅಂದ್ರೆ ನಾನು ನಿನ್ನೆ ಅದು ತೋರಿಸಿದಿಲ್ಲ ಯಾರು ರೀ ಏನು ರೀ ಅಂತಂದು ಹೇಳಿ, ನಾಳೆ ವಿಡಿಯೋದ ನೋಡ್ರಿ ಅಂತ ಹೇಳಿದ್ದೆ ನಾನು. ಗೆಸ್ ಮಾಡಿ ನಮ್ಗೆ ಕಮೆಂಟ್ ಮಾಡಿದವ್ರಿಗೆ thank you so much ರೀ. ಕರೆಕ್ಟಾಗಿ ಗೆಸ್ ಮಾಡಿರಿ, ನಮ್ಮ ಬೆಕ್ಕಿನ ಸಂಬಂಧ ಮಾಡಿದ್ರಿ. ನಾನು ಬೆಕ್ಕಂತ್ರ ನಿನ್ನೆ ಫುಲ್ ಖುಷಿ. <laughs> ಎಷ್ಟು ಮೂರು ಸಲ ನಾಲ್ಕು ಸಲ ತಿಂದ ಸಾನಿಯಾ, ಒಂದೊಂದು ಬಟ್ಲ ಒಂದೊಂದು ಬಟ್ಲ. ಅದಕ್ಕೆ ಪಾಪ ಅದಕ್ಕೋಸ್ಕರ ಮಾಡಿದ್ವಿ ಅಂತಂದು ಹೇಳಿ ಮಾಡಿದ್ವಿ. ಪಾಪ ತಿಂತು ಖುಷಿ ಪಡ್ತದ, ಸಾಕು.
ಇದ್ರ ಕೂದ್ಲ ಬಾಳ ಉದುರ್ತಾವ ಮಮ್ಮಿ.
ಅದನ್ನು ಹೊರಗೆ ಇದನ್ನ ಮಾಡ್ಬೇಕು. ಅದನ್ನ ಕೈಲಿಂತ ಇದನ್ನ ಮಾಡಬಾರ್ದು. ಅವು ಬಾಯಾಗ ಹೋದ್ರೆ ಭಾಳ ಡೇಂಜರ್ ಅವು. ಕೈಲಿ ಒಟ್ಟ ಅವಕ್ಕೆ ಅದನ್ನ ಮುಟ್ಟಬಾರ್ದು. ಆ್ಯಕ್ಚುಲಿ ಹೇಳ್ಬೇಕಂತೇಳಿ ಸುಮ್ಮನೆ ದೂರಿಂದ ಅಷ್ಟ ಪ್ರೀತಿ ಇದನ್ನ ಮಾಡ್ಬೇಕು ಅದಕ್ಕೆ. ನೀವು ಎಲ್ಲಾರ ಅದ್ರ ಸವರಾಡಿ ಸವರಾಡಿ ಇದನ್ನ ಮಾಡಿದ್ರೆ ಕೂದಲೆಲ್ಲ ಉದುರ್ತಾವು.
ಅದು ಮೂಗಿಗೆ ಐತಾಳ, ಪಪ್ಪಿ ಕೊಡ್ತಾಳ ನೋಡ್ ಮಮ್ಮಿ.
ಕೊಡ್ಲಿ ಕೊಡ್ಲಿಕ್ಕಿ.
ಬಾಯಾಗ ಗೊತ್ತಂದ್ರ ಮುಗೀತ.
ಹ್ಞೂ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತೆ ಅಂತ ಅನ್ಕೊಂತೇನ್ರಿ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಕೊಂಡ್ರೆ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.
Okay, take care, bye.